ಪ್ರಕ್ರಿಯೆ ಏನಿದೆಯಲ್ಲ, ಇವತ್ತು ಒಂದೆರಡು ದಿನಕ್ಕೆ ಆಗೋದಲ್ಲ ಅದು. ಆ ಪ್ರಕ್ರಿಯೆ ಮೂರು ತಿಂಗಳು ನಡ್ಕೊಂಡು ಬಂದಿರ್ತದೆ. ಅಂತಿಮವಾಗಿ ಹೆಸರನ್ನ ಘೋಷಣೆ ಮಾಡ್ತಾರೆ. ಅನಗತ್ಯವಾಗಿ ಬೊಟ್ಟು ಮಾಡುವಂತ ಕ್ರಮ ಬೇಡ ಅಂತ Vijayendra ಹೇಳಿದ್ದಾರೆ.
ಹೌದಾ? ಏನೇನೋರಪ್ಪ ನಿಮಗೆ ಗೊತ್ತದು. ಪ್ರಕ್ರಿಯೆ ಅಂದ್ರೆ ಏನು? ನಾವು ಪಕ್ಷನಾಗ ಇಲ್ಲಲ್ರಿ. ನಾವು ನಾವು ಇವ ಚಡ್ಡಿ ಹಾಕೋ ಮುಂದೆ ನಾವು ಪಕ್ಷದಾಗ ಪಕ್ಷ ಜಿಲ್ಲಾಧ್ಯಕ್ಷ ಆಗಿ, ರಾಜ್ಯ ಉಪಾಧ್ಯಕ್ಷ ಆಗಿ, ಕೋರ್ ಕಮಿಟಿ ಸದಸ್ಯರೇ ಕೆಲಸ ಮಾಡಿ ನಾವೆಲ್ಲ. ಬೊಮ್ಮಾಯರಾಗಲಿ, ಆರ್ ಅಶೋಕ್ ಆಗಲಿ, ಯತ್ನಾಳ್ ಆಗಲಿ, ಹಾಂ ಯಡಿಯೂರಪ್ಪ ಬರೇ ಯಡಿಯೂರಪ್ಪ ಒಬ್ಬರೇ ಪಾರ್ಟಿ ಕಟ್ಟು ಅಧ್ಯಕ್ಷ ಆಗಲಿಲ್ಲ, ಮುಖ್ಯಮಂತ್ರಿ ಆಗಲಿಲ್ಲ. ನಾವೆಲ್ಲ ದುಡಿಮೆ ಇದೆ. ಈ ಬಚ್ಚಾನಿಂದ ಏನು ಕಲಿಬೇಕಾಗಿಲ್ಲ ನಾವು. ಏನು ಮಾಡ್ತೀರಾ? ಹೊರಗೆ ಹಾಕ್ತೀರಾ? ಎಷ್ಟು ಮಂದಿನ ಹೊರಗೆ ಹಾಕ್ತೀರಿ? ಪಾರ್ಟಿ ನಡೆಸೋ ಸಿಸ್ಟಮ್ನ ನೀವು, ನಿಮ್ಮ ಅಪ್ಪ ಮಕ್ಕಳು. ನಿಮ್ಮ ಅಪ್ಪನ ಅಂಜಿಸಿರ್ಬೋದು, ಯಾರು ಎಲ್ಲರನ್ನೂ ಅಂಜಿಸ್ಲಿಕ್ಕೆ ಆಗೋದಿಲ್ಲ ಕರ್ನಾಟಕದಲ್ಲಿ. ಎಲ್ಲರಿಗೂ ಭಯದ ವಾತಾವರಣ ನಿಮ್ಮ ಅಪ್ಪಗೆ ನಿಮ್ಮ ಮನ್ಯಾಗ ಮಾಡಿರ್ಬೋದು, ನಮಗಲ್ಲ. ತಯಾರದೀವಿ ನಾವು, ಸತ್ಯದ ಪರವಾಗಿ ನಿಲ್ತೀವಿ, ನೋಡೋಣ. ಇದಕ್ಕೆ ಉತ್ತರನೂ ಹೈಕಮಾಂಡು ಹೇಳ್ಬೇಕಾಗ್ತದೆ. ಸುಮ್ಮನೆ ಏನೋ ಒಂದು ಸುಮ್ಮನೆ ಚುನಾವಣೆ ಅನ್ನೋಂಥ ಪ್ರಕ್ರಿಯೆ ಮಾಡಿ ನಾವು Vijayendra ಭಾಳ ಜನಪ್ರಿಯ, ಓ ಬಹುತ್ ಪರಿಶ್ರಮಿ, ಹಿಂದಕ್ಕೊಬ್ಬ ಅರುಣ್ ಸಿಂಗ್ ಇದ್ದ, ಇದನ್ನ ಹೇಳ್ತಿದ್ದ ಕತೆ. ಹಾಂ, ಅರುಣ್ ಸಿಂಗ್ ಬರೀ ಇದೇ ಹೇಳೇ ಚಲೋ ಅನುಕೂಲ ಮಾಡ್ಕೊಂಡು ಹೋದ ಈಗ.
ಪ್ರಕ್ರಿಯೆ ಏನಿದೆಯಲ್ಲ, ಇವತ್ತು ಒಂದೆರಡು ದಿನಕ್ಕೆ ಆಗೋದಲ್ಲ ಅದು. ಆ ಪ್ರಕ್ರಿಯೆ ಮೂರು ತಿಂಗಳು ನಡ್ಕೊಂಡು ಬಂದಿರ್ತದೆ. ಅಂತಿಮವಾಗಿ ಹೆಸರನ್ನ ಘೋಷಣೆ ಮಾಡ್ತಾರೆ. ಅನಗತ್ಯವಾಗಿ ಬೊಟ್ಟು ಮಾಡುವಂತ ಕ್ರಮ ಬೇಡ ಅಂತ Vijayendra ಹೇಳಿದ್ದಾರೆ.
ಹೌದಾ? ಏನೇನೋರಪ್ಪ ನಿಮಗೆ ಗೊತ್ತದು. ಪ್ರಕ್ರಿಯೆ ಅಂದ್ರೆ ಏನು? ನಾವು ಪಕ್ಷನಾಗ ಇಲ್ಲಲ್ರಿ. ನಾವು ನಾವು ಇವ ಚಡ್ಡಿ ಹಾಕೋ ಮುಂದೆ ನಾವು ಪಕ್ಷದಾಗ ಪಕ್ಷ ಜಿಲ್ಲಾಧ್ಯಕ್ಷ ಆಗಿ, ರಾಜ್ಯ ಉಪಾಧ್ಯಕ್ಷ ಆಗಿ, ಕೋರ್ ಕಮಿಟಿ ಸದಸ್ಯರೇ ಕೆಲಸ ಮಾಡಿ ನಾವೆಲ್ಲ. ಬೊಮ್ಮಾಯರಾಗಲಿ, ಆರ್ ಅಶೋಕ್ ಆಗಲಿ, ಯತ್ನಾಳ್ ಆಗಲಿ, ಹಾಂ ಯಡಿಯೂರಪ್ಪ ಬರೇ ಯಡಿಯೂರಪ್ಪ ಒಬ್ಬರೇ ಪಾರ್ಟಿ ಕಟ್ಟು ಅಧ್ಯಕ್ಷ ಆಗಲಿಲ್ಲ, ಮುಖ್ಯಮಂತ್ರಿ ಆಗಲಿಲ್ಲ. ನಾವೆಲ್ಲ ದುಡಿಮೆ ಇದೆ. ಈ ಬಚ್ಚಾನಿಂದ ಏನು ಕಲಿಬೇಕಾಗಿಲ್ಲ ನಾವು. ಏನು ಮಾಡ್ತೀರಾ? ಹೊರಗೆ ಹಾಕ್ತೀರಾ? ಎಷ್ಟು ಮಂದಿನ ಹೊರಗೆ ಹಾಕ್ತೀರಿ? ಪಾರ್ಟಿ ನಡೆಸೋ ಸಿಸ್ಟಮ್ನ ನೀವು, ನಿಮ್ಮ ಅಪ್ಪ ಮಕ್ಕಳು. ನಿಮ್ಮ ಅಪ್ಪನ ಅಂಜಿಸಿರ್ಬೋದು, ಯಾರು ಎಲ್ಲರನ್ನೂ ಅಂಜಿಸ್ಲಿಕ್ಕೆ ಆಗೋದಿಲ್ಲ ಕರ್ನಾಟಕದಲ್ಲಿ. ಎಲ್ಲರಿಗೂ ಭಯದ ವಾತಾವರಣ ನಿಮ್ಮ ಅಪ್ಪಗೆ ನಿಮ್ಮ ಮನ್ಯಾಗ ಮಾಡಿರ್ಬೋದು, ನಮಗಲ್ಲ. ತಯಾರದೀವಿ ನಾವು, ಸತ್ಯದ ಪರವಾಗಿ ನಿಲ್ತೀವಿ, ನೋಡೋಣ. ಇದಕ್ಕೆ ಉತ್ತರನೂ ಹೈಕಮಾಂಡು ಹೇಳ್ಬೇಕಾಗ್ತದೆ. ಸುಮ್ಮನೆ ಏನೋ ಒಂದು ಸುಮ್ಮನೆ ಚುನಾವಣೆ ಅನ್ನೋಂಥ ಪ್ರಕ್ರಿಯೆ ಮಾಡಿ ನಾವು Vijayendra ಭಾಳ ಜನಪ್ರಿಯ, ಓ ಬಹುತ್ ಪರಿಶ್ರಮಿ, ಹಿಂದಕ್ಕೊಬ್ಬ ಅರುಣ್ ಸಿಂಗ್ ಇದ್ದ, ಇದನ್ನ ಹೇಳ್ತಿದ್ದ ಕತೆ. ಹಾಂ, ಅರುಣ್ ಸಿಂಗ್ ಬರೀ ಇದೇ ಹೇಳೇ ಚಲೋ ಅನುಕೂಲ ಮಾಡ್ಕೊಂಡು ಹೋದ ಈಗ.